ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕರ್ನಾಟಕ ರತ್ನ ಡಾಕ್ಟರ್ Puneeth Rajkumar ಅವರು ಹೀರೋ ಆಗಿ 19 ವರ್ಷಗಳ ಕಾಲ ಇಂಡಸ್ಟ್ರಿಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ ಅವರದ್ದೇ ಆದ ಅಭಿಮಾನಿ ಬಳಗವನ್ನು ಕಟ್ಕೊಂಡವರು. ಅಪ್ಪು ಸಿನಿಮಾದಿಂದ ಹಿಡಿದು ಹುಡುಗರು ಸಿನಿಮಾ ತನಕ ಕಂಟಿನ್ಯೂಸ್ ಆಗಿ ಇವರ ಸಿನಿಮಾಗಳು 100 ದಿನ ಪ್ರದರ್ಶನ ಕಂಡಿದೆ ಅಂದರೆ ಲೆಕ್ಕಾಕಿ ಇವರ ಸಕ್ಸಸ್ ರೇಟ್ ಹೇಗಿತ್ತು ಅಂತ. ಕನ್ನಡ ಚಿತ್ರರಂಗದಲ್ಲಿ ಮೊದಲಿಗೆ 1 ಕೋಟಿ ಸಂಭಾವನೆ ಪಡೆದ ನಟನಾಗಿ Puneeth Rajkumar ಅವರನ್ನು ಗುರುತಿಸಬಹುದು. 2004ರಲ್ಲಿ ಬಂದ ವೀರ ಕನ್ನಡಿಗ ಚಿತ್ರಕ್ಕಾಗಿ Puneeth Rajkumar ಅವರು 1 ಕೋಟಿ ಸಂಭಾವನೆಯನ್ನು ಪಡೆದಿದ್ದರು. ಇವರು ತಮ್ಮ ಸಿನಿ ಜರ್ನಿಯಲ್ಲಿ ನಾಯಕನಾಗಿ ಅಭಿನಯಿಸಿದ ಚಿತ್ರಗಳು ಎಷ್ಟು ದಿನ ಥಿಯೇಟರ್ನಲ್ಲಿ ಪ್ರದರ್ಶನ ಕಂಡಿದೆ ಅನ್ನೋದರ ಬಗ್ಗೆ ಈ ವಿಡಿಯೋ ಆಗಿರುತ್ತೆ. ಸೊ ವಿಡಿಯೋನ ಕೊನೆ ತನಕ ನೋಡಿ. ನಂಬರ್ 1 ಅಪ್ಪು. ಇದು 2002ರಲ್ಲಿ ರಿಲೀಸ್ ಆದ ಚಿತ್ರ. ನಾಯಕ ನಟನಾಗಿ Puneeth Rajkumar ಅವರು ಇಂಡಸ್ಟ್ರಿಗೆ ಎಂಟ್ರಿಯಾಗಲು ಕಾರಣವಾದ ಚಿತ್ರ. ಇದನ್ನು ಪುರಿ ಜಗನ್ನಾಥ್ ನಿರ್ದೇಶನ ಮಾಡಿದ್ದು, ರಕ್ಷಿತಾ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಇದು ಥಿಯೇಟರ್ಗಳಲ್ಲಿ 30 ವಾರಗಳ ಭರ್ಜರಿ ಪ್ರದರ್ಶನ ಕಂಡು 4 ಭಾಷೆಗೆ ರೀಮೇಕ್ ಸಹ ಆಗಿದೆ. ನಂಬರ್ 2 ಅಭಿ. ಇದು 2003ರಲ್ಲಿ ರಿಲೀಸ್ ಆದ ಚಿತ್ರ. ದಿನೇಶ್ ಬಾಬು ಇದನ್ನು ನಿರ್ದೇಶನ ಮಾಡಿರ್ತಾರೆ. ರಮ್ಯಾ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ನೈಜ ಘಟನೆ ಆಧಾರಿತ ಚಿತ್ರವಾದ ಅಭಿ ಅಪ್ಪು ರಿಲೀಸ್ ಆದ ಸರಿಯಾಗಿ ಒಂದು ವರ್ಷಕ್ಕೆ ರಿಲೀಸ್ ಆಗಿತ್ತು. ಇದು ಬೆಂಗಳೂರಿನ ನರ್ತಕಿ ಸೇರಿದಂತೆ ಹಲವು ಚಿತ್ರಮಂದಿರಗಳಲ್ಲಿ 100 ದಿನಕ್ಕಿಂತ ಹೆಚ್ಚು ಕಾಲ ಪ್ರದರ್ಶನ ಕಂಡಿದೆ. ನಂಬರ್ 3 ವೀರ ಕನ್ನಡಿಗ. ಇದು 2004ರಲ್ಲಿ ಜನವರಿ 1ರಂದು ವರ್ಷ ವರ್ಷದ ದಿನ ರಿಲೀಸ್ ಆಗಿತ್ತು. ಇದನ್ನು ಮೆಹರ್ ರಮೇಶ್ ನಿರ್ದೇಶನ ಮಾಡಿರ್ತಾರೆ. ಅನಿತಾ ಎನ್ನುವವರು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. Puneeth Rajkumar ಅವರು ಡಬಲ್ ಆ್ಯಕ್ಟಿಂಗ್ ಮಾಡಿರ್ತಾರೆ. ಇದು ಕೂಡ ಥಿಯೇಟರ್ಗಳಲ್ಲಿ 100 ದಿನ ಪ್ರದರ್ಶನ ಕಂಡಿದೆ. ನಂಬರ್ 4 ಮೌರ್ಯ. ಇದು 2004ರಲ್ಲಿ ರಿಲೀಸ್ ಆದ Puneeth Rajkumar ಅವರ ಎರಡನೇ ಚಿತ್ರ. ಇದನ್ನು ಎಸ್ ನಾರಾಯಣ್ ನಿರ್ದೇಶನ ಮಾಡಿರ್ತಾರೆ. ಮೀರಾ ಜಾಸ್ಮಿನ್ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಇದು ತೆಲುಗು ಚಿತ್ರದ ರೀಮೇಕ್ ಆಗಿದ್ರೂ ಸಹ ಕನ್ನಡದಲ್ಲಿ ಸೂಪರ್ ಹಿಟ್ ಆಗಿರುತ್ತೆ. ಬೆಂಗಳೂರಿನ ತ್ರಿವೇಣಿ ಸೇರಿದಂತೆ 16 ಸೆಂಟರ್ಗಳಲ್ಲಿ ಮೌರ್ಯ ಸಿನಿಮಾ 100 ದಿನಕ್ಕಿಂತ ಹೆಚ್ಚು ಕಾಲ ಪ್ರದರ್ಶನ ಕಂಡಿದೆ. ನಂಬರ್ 5 ಆಕಾಶ್. ಇದು 2005ರಲ್ಲಿ ರಿಲೀಸ್ ಆಗಿರುತ್ತೆ. ಅಭಿ ನಂತರ ರಮ್ಯರವರು Puneeth Rajkumar ಅವರಿಗೆ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಇದನ್ನು ಮಹೇಶ್ ಬಾಬು ನಿರ್ದೇಶನ ಮಾಡಿದ್ದು, ಆಕಾಶ್ ಚಿತ್ರದಲ್ಲಿ Puneeth Rajkumar ಅವರ ರಿಯಲ್ ಫೈಟನ್ನು ನಾವು ನೋಡಬಹುದು. ಇದು ಬೆಂಗಳೂರಿನ ಮೇನಕ ಸೇರಿದಂತೆ 13 ಸೆಂಟರ್ಗಳಲ್ಲಿ 29 ವಾರಗಳ ಭರ್ಜರಿ ಪ್ರದರ್ಶನ ಕಂಡಿದೆ. ನಂಬರ್ 6 ನಮ್ಮ ಬಸವ. ಇದು 2005ರಲ್ಲಿ ರಿಲೀಸ್ ಆದ Puneeth Rajkumar ಅವರ ಎರಡನೇ ಚಿತ್ರ. ಇದನ್ನು ವೀರಶಂಕರ್ ಬೈರಶೆಟ್ಟಿ ನಿರ್ದೇಶನ ಮಾಡಿರ್ತಾರೆ. ಗೌರಿ ಮುಂಜಾಲ್ರವರು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಈ ಸಿನಿಮಾ ಬೆಂಗಳೂರಿನ ನರ್ತಕಿ ಸೇರಿದಂತೆ 25 ಸೆಂಟರ್ಗಳಲ್ಲಿ 100 ದಿನ ಭರ್ಜರಿ ಪ್ರದರ್ಶನ ಕಂಡಿದೆ. ನಂಬರ್ 7 ಅಜಯ್. ಇದು 2006ರಲ್ಲಿ ರಿಲೀಸ್ ಆಗಿರುತ್ತೆ. ವೀರ ಕನ್ನಡಿಗ ಆದ ನಂತರ ಮೆಹರ್ ರಮೇಶ್ ಅವರು ಅಜಯ್ ಸಿನಿಮಾವನ್ನು Puneeth Rajkumar ಅವರಿಗೆ ನಿರ್ದೇಶನ ಮಾಡಿರ್ತಾರೆ. ಅನುರಾಧ ಮೆಹ್ತಾ ಮೊದಲ ಬಾರಿಗೆ Puneeth Rajkumar ಜೊತೆ ಹೀರೋಯಿನ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿರ್ತಾರೆ. ಇದು ಬೆಂಗಳೂರಿನ ಸಾಗರ್ ಚಿತ್ರಮಂದಿರದಲ್ಲಿ 9 ವಾರಗಳ ಪ್ರದರ್ಶನ ಕಂಡು ಸಪ್ನ ಚಿತ್ರಮಂದಿರದಲ್ಲಿ 6 ವಾರ ಪ್ರದರ್ಶನ ಕಂಡಿದೆ. ಟೋಟಲ್ ಆಗಿ ಅಜಯ್ ಸಿನಿಮಾ 16 ವಾರಗಳ ಭರ್ಜರಿ ಪ್ರದರ್ಶನ ಕಂಡಿದೆ. ನಂಬರ್ 8 ಅರಸು.
ಇದು 2007ರಲ್ಲಿ ರಿಲೀಸ್ ಆಗಿರುತ್ತೆ. ಆಕಾಶ್ ನಂತರ ಮಹೇಶ್ ಬಾಬುರವರು ಎರಡನೇ ಬಾರಿಗೆ Puneeth Rajkumar ಅವರಿಗೆ ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ಮೀರಾ ಜಾಸ್ಮಿನ್ ಮತ್ತು ರಮ್ಯರವರು ಕಾಣಿಸ್ಕೊಂಡಿದ್ದಾರೆ. ಶ್ರೇಯಾ ಶರಣ್, ದರ್ಶನ್, ಆದಿತ್ಯರವರು ವಿಶೇಷ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಬೆಂಗಳೂರಿನ ಸಂತೋಷ್ ಸೇರಿದಂತೆ ಹಲವು ಚಿತ್ರಮಂದಿರಗಳಲ್ಲಿ 100 ದಿನಕ್ಕಿಂತ ಹೆಚ್ಚು ಕಾಲ ಪ್ರದರ್ಶನ ಕಂಡಿದೆ. ನಂಬರ್ 9 ಮಿಲನ. ಇದು 2007ರಲ್ಲಿ ರಿಲೀಸ್ ಆದ Puneeth Rajkumar ಅವರ ಎರಡನೇ ಚಿತ್ರ. ಇದನ್ನು ಪ್ರಕಾಶ್ ನಿರ್ದೇಶನ ಮಾಡಿರ್ತಾರೆ. ಪಾರ್ವತಿ ಮೆನನ್ ಹಾಗೂ ಪೂಜಾ ಗಾಂಧಿ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆದ ಈ ಸಿನಿಮಾ ಬೆಂಗಳೂರಿನ ಮೆಜೆಸ್ಟಿಕ್ ಸೇರಿದಂತೆ ಹಲವು ಚಿತ್ರಮಂದಿರಗಳಲ್ಲಿ 16 ವಾರಗಳ ಪ್ರದರ್ಶನ ಕಂಡು ನಂತರ ಮೇನಕಾ ಚಿತ್ರಮಂದಿರಕ್ಕೆ ಶಿಫ್ಟ್ ಆಗಿ ಅಲ್ಲಿ 22 ವಾರ ಪೂರೈಸಿ ನಂತರ ಸ್ವಪ್ನ ಚಿತ್ರಮಂದಿರಕ್ಕೆ ಶಿಫ್ಟ್ ಆಗಿ ಟೋಟಲ್ ಆಗಿ 500 ದಿನಗಳ ಭರ್ಜರಿ ಪ್ರದರ್ಶನ ಕಂಡಿದೆ. ಮುಂಗಾರು ಮಳೆ ಆದ ನಂತರ ಮಲ್ಟಿಪ್ಲೆಕ್ಸ್ನಲ್ಲಿ ಒಂದು ವರ್ಷ ಪ್ರದರ್ಶನ ಕಂಡ ಎರಡನೇ ಕನ್ನಡ ಚಿತ್ರವಾಗಿ ಗುರುತಿಸಿಕೊಂಡಿದೆ. ನಂಬರ್ 10 ಬಿಂದಾಸ್. ಇದು 2008ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಡಿ ರಾಜೇಂದ್ರ ಬಾಬು ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ಹನ್ಸಿಕಾ ಮೋಟ್ವಾನಿರವರು ಮೊದಲ ಬಾರಿಗೆ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿರ್ತಾರೆ. ಇದು ಬೆಂಗಳೂರಿನ ಸಂತೋಷ್ ಸೇರಿದಂತೆ ಹಲವು ಚಿತ್ರಮಂದಿರಗಳಲ್ಲಿ 10 ವಾರಗಳ ಪ್ರದರ್ಶನ ಕಂಡು ಹುಬ್ಬಳ್ಳಿ ಸೇರಿದಂತೆ ನಾರ್ತ್ ಕರ್ನಾಟಕ ಸೈಡ್ನಲ್ಲಿ 100 ದಿನ ಪೂರೈಸಿದೆ. ನಂಬರ್ 11 ವಂಶಿ. ಇದು 2008ರಲ್ಲಿ ರಿಲೀಸ್ ಆದ Puneeth Rajkumar ಅವರ ಎರಡನೇ ಚಿತ್ರ. ಇದನ್ನು ಮಿಲನ ಪ್ರಕಾಶ್ ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ನಿಖಿತಾ ತುಕ್ರಾಲ್ರವರು ಕಾಣಿಸ್ಕೊಂಡಿದ್ದು ಮೊದಲ ಬಾರಿಗೆ Puneeth Rajkumar ಅವರು ಕೈಯಲ್ಲಿ ಲಾಂಗ್ ಹಿಡಿದು ಬಂದಿರ್ತಾರೆ. ಇದು 12 ಸೆಂಟರ್ಗಳಲ್ಲಿ 100 ದಿನಗಳ ಪ್ರದರ್ಶನ ಕಂಡಿದೆ. Number 12 Raj the showman. ಇದು 2009ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಜೋಗಿ ಪ್ರೇಮ್ ನಿರ್ದೇಶನ ಮಾಡಿರ್ತಾರೆ. ನೀಶಾ ಕೊಠಾರಿರವರು ಹೀರೋಯಿನ್ ಆಗಿ ಅಭಿನಯ ಮಾಡಿರ್ತಾರೆ. ಇದು ಅವರ ಕನ್ನಡದ ಮೊದಲ ಚಿತ್ರ ಕೂಡ ಆಗಿರುತ್ತೆ. ಈ ಸಿನಿಮಾದ ಕ್ರೇಜ್ ಹೇಗಿತ್ತು ಅಂತ ಆ ಕಾಲದಲ್ಲಿ ನೋಡಿದವರಿಗೆ ಮಾತ್ರ ಗೊತ್ತು. ಇದು ಸಂತೋಷ್ ಚಿತ್ರಮಂದಿರದಲ್ಲಿ 9 ವಾರಗಳ ಪ್ರದರ್ಶನ ಕಂಡು, ಸ್ವಪ್ನ ಚಿತ್ರಮಂದಿರದಲ್ಲಿ 3 ವಾರ ಪ್ರದರ್ಶನ ಕಂಡು ಹುಬ್ಬಳ್ಳಿಯಲ್ಲಿ 100 ದಿನ ಪೂರೈಸಿದೆ. ನಂಬರ್ 13 ರಾಮ್. ಇದು 2009ರಲ್ಲಿ ರಿಲೀಸ್ ಆದ Puneeth Rajkumar ಅವರ ಎರಡನೇ ಚಿತ್ರ. ಕೆ ಮಾದೇಶ್ರವರು ಇದನ್ನು ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ಪ್ರಿಯಾಮಣಿ ಅಭಿನಯ ಮಾಡಿರ್ತಾರೆ. ಇದು ಸಾಗರ್ ಚಿತ್ರಮಂದಿರದಲ್ಲಿ 17 ವಾರಗಳ ಪ್ರದರ್ಶನ ಕಂಡು ನಂತರ ಸ್ವಪ್ನ ಚಿತ್ರಮಂದಿರದಲ್ಲಿ 25 ವಾರಗಳ ಭರ್ಜರಿ ಪ್ರದರ್ಶನ ಕಂಡಿದೆ. ನಂಬರ್ 14 ಪೃಥ್ವಿ. ಇದು 2010ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಜಾಕೋಬ್ ವರ್ಗೀಸ್ ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ಪಾರ್ವತಿ ಮೆನನ್ ರವರು ಎರಡನೇ ಬಾರಿಗೆ Puneeth Rajkumar ಜೊತೆ ಕಾಣಿಸ್ಕೊಂಡಿರ್ತಾರೆ. ಇದೊಂದು Puneeth Rajkumar ಅವರಿಗೆ ಚಾಲೆಂಜಿಂಗ್ ರೋಲ್ ಅನ್ಬಹುದು. ಇದು ರಾಜ್ಯಾದ್ಯಂತ ಹಲವು ಚಿತ್ರಮಂದಿರಗಳಲ್ಲಿ 10 ವಾರಗಳ ಪ್ರದರ್ಶನ ಕಂಡು ಇನ್ನೂ ಕೆಲವು ಚಿತ್ರಮಂದಿರಗಳಲ್ಲಿ 100 ದಿನ ಪ್ರದರ್ಶನ ಕಂಡಿದೆ. ನಂಬರ್ 15 ಜಾಕಿ. ಇದು ಕೂಡ 2010ರಲ್ಲಿ ರಿಲೀಸ್ ಆದ Puneeth Rajkumar ಅವರ ಎರಡನೇ ಚಿತ್ರ. ಇದನ್ನು ದುನಿಯಾ ಸೂರಿ ನಿರ್ದೇಶನ ಮಾಡಿದ್ದು ಭಾವನಾ ರಾವ್ರವರು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. Puneeth Rajkumar ಅಭಿಮಾನಿಗಳಿಗೆ ಅಪ್ಪು ನಂತರ ಆಲ್ ಟೈಮ್ ಫೇವರೇಟ್ ಮೂವಿ ಅಂದರೆ ಅದು ಜಾಕಿ ಅನ್ನಬಹುದು. ಇದು ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರದಲ್ಲಿ ಸತತ 60 ದಿನಗಳ ಕಾಲ ಎಲ್ಲ ಶೋನಲ್ಲೂ ಬಾಲ್ಕನಿ ಫುಲ್ಲಾಗಿ ರೆಕಾರ್ಡ್ ಮಾಡಿದೆ. ಟೋಟಲ್ ಆಗಿ ಈ ಒಂದು ಚಿತ್ರ 125 ದಿನಗಳ ಪ್ರದರ್ಶನ ಕಂಡಿದೆ. ನಂಬರ್ 16 ಹುಡುಗರು. ಇದು 2011ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಕೆ ಮಾದೇಶ್ ನಿರ್ದೇಶನ ಮಾಡಿರ್ತಾರೆ. Puneeth Rajkumar ಅವ್ರ ಜೊತೆ ಲೂಸ್ ಮಾದ ಯೋಗಿ, ಶ್ರೀನಗರ ಕಿಟ್ಟಿ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿದ್ದು, ಹೀರೋಯಿನ್ ಆಗಿ ರಾಧಿಕಾ ಪಂಡಿತ್ ರವರು ಅಭಿನಯ ಮಾಡಿರ್ತಾರೆ. ಇದು ಬೆಂಗಳೂರಿನ ಮೇನ್ ಥಿಯೇಟರ್ ಸೇರಿದಂತೆ ಹಲವು ಕೇಂದ್ರಗಳಲ್ಲಿ 17 ವಾರಗಳ ಪ್ರದರ್ಶನ ಕಂಡಿದೆ. ನಂಬರ್ 17 ಪರಮಾತ್ಮ. ಇದು 2011ರಲ್ಲಿ ರಿಲೀಸ್ ಆದ Puneeth Rajkumar ಅವರ ಎರಡನೇ ಚಿತ್ರ. ಇದನ್ನು ಯೋಗರಾಜ್ ಭಟ್ ಅವರು ನಿರ್ದೇಶನ ಮಾಡಿರ್ತಾರೆ. ದೀಪಾ ಸನ್ನಿಧಿ ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ರಿಲೀಸ್ಗೂ ಮುಂಚೆ ಹಾಡುಗಳಿಂದ ದಾಖಲೆ ಬರೆದಿದ್ದ ಪರಮಾತ್ಮ ರಿಲೀಸ್ ಆದಮೇಲೆ ಸ್ವಲ್ಪ ಡಲ್ ಆಗುತ್ತೆ. 100 ದಿನ ಪ್ರದರ್ಶನ ಕಾಣದೇ ಇರುವ Puneeth Rajkumar ಅವರ ಮೊದಲ ಚಿತ್ರವಾಗಿ ಪರಮಾತ್ಮ ಚಿತ್ರವನ್ನು ಗುರುತಿಸಬಹುದು. ಇದು ಥಿಯೇಟರ್ಗಳಲ್ಲಿ 70 ದಿನಕ್ಕೂ ಹೆಚ್ಚು ಕಾಲ ಪ್ರದರ್ಶನ ಕಂಡಿದೆ. ನಂಬರ್ 18 ಅಣ್ಣ ಬಾಂಡ್. ಇದು 2012ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ದುನಿಯಾ ಸೂರಿ ಜಾಕಿ ನಂತರ Puneeth Rajkumar ಅವರಿಗೆ ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ಪ್ರಿಯಾಮಣಿ ಹಾಗೂ ನಿಧಿ ಸುಬ್ಬಯ್ಯರವರು ಅಭಿನಯ ಮಾಡಿರ್ತಾರೆ. ಇದು ಮಿಕ್ಸೆಡ್ ರಿವ್ಯೂಸ್ ತಗೊಂಡು ಥಿಯೇಟರ್ಗಳಲ್ಲಿ 50 ದಿನಗಳ ಪ್ರದರ್ಶನ ಕಂಡಿದೆ. ನಂಬರ್ 19 ಯಾರೇ ಕೂಗಾಡಲಿ. ಇದು 2012ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಸಮುದ್ರಖನಿ ನಿರ್ದೇಶನ ಮಾಡಿರ್ತಾರೆ. ಭಾವನಾ ರಾವ್ರವರು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಇದು Puneeth Rajkumar ಅವರು ಅವರ ಹೋಮ್ ಬ್ಯಾನರ್ನಲ್ಲಿ ಅಭಿನಯಿಸಿದ ಕೊನೆಯ ಚಿತ್ರ. ಇದು 49 ಚಿತ್ರಮಂದಿರಗಳಲ್ಲಿ 50 ದಿನ ಪ್ರದರ್ಶನ ಕಂಡು ನಾರ್ತ್ ಕರ್ನಾಟಕ ಸೈಡ್ನಲ್ಲಿ 100 ದಿನ ಪ್ರದರ್ಶನ ಕಂಡಿದೆ. ನಂಬರ್ 20 ನಿನ್ನಿಂದಲೇ. ಇದು 2014ರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಜಯಂತ್ ಪಾರಂಜಿ ನಿರ್ದೇಶನ ಮಾಡಿರ್ತಾರೆ. ಎರಿಕಾ ಫರ್ನಾಂಡಿಸ್ ಅವರು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಈ ಸಿನಿಮಾ Puneeth Rajkumar ಅವರ ಕೆರಿಯರ್ನಲ್ಲೇ ಫ್ಲಾಪ್ ಸಿನಿಮಾ ಅನ್ಬಹುದು. ಇದು ಥಿಯೇಟರ್ಗಳಲ್ಲಿ 5 ವಾರವಷ್ಟೇ ಪ್ರದರ್ಶನ ಕಂಡಿದೆ. Number 21 power star. ಇದು Puneeth Rajkumar ಅವರ ಕಮ್ಬ್ಯಾಕ್ ಚಿತ್ರ ಅನ್ಬಹುದು. 2014ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಕೆ ಮಾದೇಶ್ ನಿರ್ದೇಶನ ಮಾಡಿದ್ದು, ತ್ರಿಷಾರವರು ಮೊದಲ ಬಾರಿಗೆ ನಾಯಕಿಯಾಗಿ ಪವರ್ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿರ್ತಾರೆ. ಇದು ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರದಲ್ಲಿ 100 ದಿನ ಪ್ರದರ್ಶನ ಕಂಡಿದೆ. ನಂಬರ್ 22 ಮೈತ್ರಿ. ಇದು 2015ರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಗಿರಿರಾಜ್ ನಿರ್ದೇಶನ ಮಾಡಿರ್ತಾರೆ. ಇದರಲ್ಲಿ Puneeth Rajkumar ಅವರು Puneeth Rajkumar ಆಗಿಯೇ ಕಾಣಿಸ್ಕೊಂಡಿರ್ತಾರೆ. ಇದು ಥಿಯೇಟರ್ಗಳಲ್ಲಿ 70 ದಿನಕ್ಕಿಂತ ಹೆಚ್ಚು ಕಾಲ ಪ್ರದರ್ಶನ ಕಂಡಿದೆ. ನಂಬರ್ 23 ರಣವಿಕ್ರಮ. ಇದು 2015ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಪವನ್ ಒಡೆಯರ್ ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ಅಂಜಲಿ ಆದಾ ಶರ್ಮರವರು ಕಾಣಿಸ್ಕೊಂಡಿರ್ತಾರೆ. ಇದು ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರದಲ್ಲಿ 9 ವಾರಗಳ ಪ್ರದರ್ಶನ ಕಂಡು ಕೆಲವು ಕಡೆ 100 ದಿನ ಪೂರೈಸಿದೆ. ನಂಬರ್ 24 ಚಕ್ರವ್ಯೂಹ. ಇದು 2016ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಸರವಣನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ರಚಿತಾ ರಾಮ್ರವರು ಮೊದಲ ಬಾರಿಗೆ Puneeth Rajkumar ಜೊತೆ ಅಭಿನಯ ಮಾಡಿರ್ತಾರೆ. ಇದು ಬೆಂಗಳೂರಿನ ನರ್ತಕಿ ಚಿತ್ರಮಂದಿರದಲ್ಲಿ 8 ವಾರಗಳ ಪ್ರದರ್ಶನ ಕಂಡು ಟೋಟಲ್ ಆಗಿ ರಾಜ್ಯಾದ್ಯಂತ 9 ವಾರಗಳ ಪ್ರದರ್ಶನ ಕಂಡಿದೆ. ನಂಬರ್ 25 ದೊಡ್ಡಮನೆ ಹುಡುಗ. ಇದನ್ನು ದುನಿಯಾ ಸೂರಿ ನಿರ್ದೇಶನ ಮಾಡಿರ್ತಾರೆ. 2016ರಲ್ಲಿ ರಿಲೀಸ್ ಆಗಿರುತ್ತೆ. ಅಂಬರೀಶ್, ಸುಮಲತಾ, ಭಾರತಿ ವಿಷ್ಣುವರ್ಧನ್ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹೀರೋಯಿನ್ ಆಗಿ ರಾಧಿಕಾ ಪಂಡಿತ್ ರವರು ಅಭಿನಯ ಮಾಡಿರ್ತಾರೆ. ಈ ಸಿನಿಮಾ Puneeth Rajkumar ಅವರ 25ನೇ ಸಿನಿಮಾ ಅಂತ ತುಂಬಾ ಕ್ರೇಜ್ ಇರುತ್ತೆ. ಇದು ಬೆಂಗಳೂರಿನ ನರ್ತಕಿ ಚಿತ್ರಮಂದಿರದಲ್ಲಿ 8 ವಾರಗಳ ಪ್ರದರ್ಶನ ಕಂಡು ನಾರ್ತ್ ಕರ್ನಾಟಕ ಕಡೆ 100 ದಿನ ಪೂರೈಸಿದೆ. ನಂಬರ್ 26 ರಾಜ್ಕುಮಾರ. ಇದು 2017ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಸಂತೋಷ್ ಆನಂದರಾಮ್ ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ಪ್ರಿಯಾ ಆನಂದ್ ರವರು ಕಾಣಿಸ್ಕೊಂಡಿರ್ತಾರೆ. ಇದು Puneeth Rajkumar ಅವರ ಕೆರಿಯರ್ನಲ್ಲಿ ಬಿಗ್ಗೆಸ್ಟ್ ಬ್ಲಾಕ್ ಬಾಸ್ಟರ್ ಸಿನಿಮಾ. 40 ಚಿತ್ರಮಂದಿರಗಳಲ್ಲಿ 100 ದಿನ ಪ್ರದರ್ಶನ ಕಂಡು ಟೋಟಲ್ ಆಗಿ ರಾಜ್ಯಾದ್ಯಂತ 200 ದಿನಗಳ ಪ್ರದರ್ಶನ ಕಂಡಿದೆ. ನಂಬರ್ 27 ಅಂಜನಿ ಪುತ್ರ. ಇದು ಕೂಡ 2017ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಎ ಹರ್ಷ ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ರಶ್ಮಿಕಾ ಮಂದಣ್ಣರವರು ಅಭಿನಯ ಮಾಡಿರ್ತಾರೆ. ಇದು ರಾಜ್ಯಾದ್ಯಂತ 50 ದಿನಗಳ ಪ್ರದರ್ಶನ ಕಂಡಿದೆ. ನಂಬರ್ 28 ನಟ ಸಾರ್ವಭೌಮ. ಇದು 2019ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಪವನ್ ಒಡೆಯರ್ ನಿರ್ದೇಶನ ಮಾಡಿರ್ತಾರೆ. ಹೀರೋಯಿನ್ ಆಗಿ ರಚಿತಾ ರಾಮ್ ಹಾಗೂ ಅನುಪಮ ಪರಮೇಶ್ವರನ್ ರವರು ಕಾಣಿಸ್ಕೊಂಡಿರ್ತಾರೆ. ಇದು ಹಲವು ಕೇಂದ್ರಗಳಲ್ಲಿ 100 ದಿನ ಪೂರೈಸಿದೆ. ನಂಬರ್ 29 ಯುವರತ್ನ. ಇದು 2021ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಸಂತೋಷ್ ಆನಂದರಾಮ್ ನಿರ್ದೇಶನ ಮಾಡಿದ್ದು, ಹೀರೋಯಿನ್ ಆಗಿ ಮೊದಲ ಬಾರಿಗೆ ಸಯ್ಯಾಸ ಸೈಗಲ್ ರವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿರ್ತಾರೆ. ಇದು ರಾಜ್ಕುಮಾರ ಕಾಂಬಿನೇಷನ್ ಚಿತ್ರ ಆಗಿರೋದ್ರಿಂದ ಈ ಚಿತ್ರದ ಮೇಲೆ ನಿರೀಕ್ಷೆ ಇತ್ತು. ಒಂದೊಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಇದಾಗಿದ್ರೂ ಕೂಡ ಥಿಯೇಟರ್ನಲ್ಲಿ ದಾಖಲೆ ಮಾಡಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಈ ಸಿನಿಮಾ ರಿಲೀಸ್ ಆದ ಮಾರನೇ ದಿನಾನೇ ಕೋವಿಡ್ನಿಂದ ಥಿಯೇಟರ್ಗಳಲ್ಲಿ 50% ಆಕ್ಯುಪೆನ್ಸಿ ಎಂದು ಸರ್ಕಾರ ಘೋಷಣೆ ಮಾಡ್ತು. ನಂತರ ಪೂರ್ತಿಯಾಗಿ ಚಿತ್ರಮಂದಿರಗಳಿಗೆ ಬೀಗ ಬೀಳ್ತು. ಹಾಗಾಗಿ ಈ ಸಿನಿಮಾ ರಿಲೀಸ್ ಆದ 9ನೇ ದಿನಕ್ಕೆ OTTಗೆ ಬಂದ್ಬಿಡ್ತು, ಥಿಯೇಟರ್ನಲ್ಲಿ ರನ್ ಆಗಲಿಲ್ಲ.
ನಂಬರ್ 13 ಜೇಮ್ಸ್. ಇದೊಂದು ಕಮರ್ಷಿಯಲ್ ಸಿನಿಮಾ ಆದರೂ ಅಭಿಮಾನಿಗಳಿಗೆ ಎಮೋಷನಲ್ ಸಿನಿಮಾ ಅನ್ಬಹುದು. ಯಾಕೆಂದರೆ ಇದು Puneeth Rajkumar ಅವರ ಅಗಲಿಕೆಯ ನಂತರ ರಿಲೀಸ್ ಆದ ಚಿತ್ರ. 2022ರಲ್ಲಿ Puneeth Rajkumar ಬರ್ತ್ಡೇ ಪ್ರಯುಕ್ತವಾಗಿ ಈ ಸಿನಿಮಾ ರಿಲೀಸ್ ಆಗಿರುತ್ತೆ. ಚೇತನ್ ಕುಮಾರ್ ಇದನ್ನು ನಿರ್ದೇಶನ ಮಾಡಿದ್ದು, ಪ್ರಿಯಾ ಆನಂದ್ ರವರು ಹೀರೋಯಿನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಇದು ಬಾಕ್ಸ್ ಆಫೀಸ್ನಲ್ಲಿ 150 ಕೋಟಿ ಗಳಿಸಿ ಥಿಯೇಟರ್ಗಳಲ್ಲಿ 50 ದಿನಗಳ ಪ್ರದರ್ಶನ ಕಂಡಿದೆ. ನಂಬರ್ 31 ಗಂಧದ ಗುಡಿ. ಇದೊಂದು ಡಾಕ್ಯುಮೆಂಟ್ರಿ ಸಿನಿಮಾ. Puneeth Rajkumar ಅವರು ಲಾಕ್ಡೌನ್ ಟೈಮಲ್ಲಿ ಈ ಒಂದು ಡಾಕ್ಯುಮೆಂಟ್ರಿನ ಮಾಡಿರ್ತಾರೆ. ಅಪ್ಪು ಅಗಲಿಕೆಯ ನಂತರ ಅಭಿಮಾನಿಗಳಿಗಾಗಿ ಇದನ್ನು ಥಿಯೇಟರ್ಗೆ 2022ರಲ್ಲಿ ರಿಲೀಸ್ ಮಾಡಿಸ್ತಾರೆ ಅಶ್ವಿನಿ Puneeth Rajkumar ಅವರು. ಈ ಸಿನಿಮಾಗೆ ಕರ್ನಾಟಕ ಸರ್ಕಾರ ಟ್ಯಾಕ್ಸ್ ಫ್ರೀ ಮಾಡಿತ್ತು. ಇದು ಥಿಯೇಟರ್ಗಳಲ್ಲಿ 50 ದಿನಗಳ ಪ್ರದರ್ಶನ ಕಂಡಿದೆ. ನೋಡಿದ್ರಲ್ಲ ಗೆಳೆಯರೆ, Puneeth Rajkumar ಅವರ ಯಾವೆಲ್ಲ ಸಿನಿಮಾಗಳು ಎಷ್ಟು ದಿನ ಥಿಯೇಟ್ರಲ್ಲಿ ಓಡಿವೆ ಅಂತ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Puneeth Rajkumar ಅವರ ಯಾವ ಸಿನಿಮಾ ನಿಮಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.